ಹ್ಞೂ, ಓಕೆ, ಇಷ್ಟೇ ಬಿಡ ಆಯ್ತಿ, ಸ್ವಚ್ಛ ಐತಿ ಮತ್ತೆ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವನೇನಪ್ಪ ಬೈಕೆಲ್ಲ ಬಿಟ್ಟು ಸೈಕಲ್ ಮೇಲೆ ವ್ಲಾಗ್ ಮಾಡ್ತಾಯಿದ್ದಾನೆ ಅನ್ಕೊಂಡ್ರೆ, ಜೀವನದಾಗ ಸೈಕಲ್ ಹೊಡೆಯೋದು ತುಂಬ ಇಂಪಾರ್ಟೆಂಟ್. ಅದಕ್ಕೋಸ್ಕರ ನಾನಿವತ್ತು ಸೈಕಲ್ ಹೊಡಿತಾ ಇದ್ದೀನಿ. ಸೈಕಲ್ ಹೊಡೆದು ಹೊಡೆದು ತುಂಬ ಜನ ಮುಂದೆ ಬಂದಾರೆ. ನಾನೆಷ್ಟು ಮುಂದೆ ಬರ್ತೀನೋ ಗೊತ್ತಿಲ್ಲ. ನಮ್ಮೂರಲ್ಲಿ ನೀವೆಂದೂ ಕಂಡು ಕೇಳಿರಿಯದಂಥ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ ಬಗ್ಗೆ ಹೇಳಕ್ಕೆ ಹೋಗ್ತಾ ಇದ್ದೀನಿ.
ಆತ್ಮೀಯ ಸ್ನೇಹಿತರೆ, ಇವತ್ತು ಈ ನಮ್ಮ ಒಂದು ಕವಿತಾಳ ಗ್ರಾಮದಲ್ಲಿ ಅತ್ಯಂತ ಪುರಾತನವಾದ ಒಂದು ಬಾವಿ ಇದೆ. ಆ ಒಂದು ಐತಿಹಾಸಿಕ ಬಾವಿಯ ಬಗ್ಗೆ ಇವತ್ತು ಒಂದು ವಿವರಣೆಯನ್ನು ಕೊಡ್ತಾ ಇದ್ದೀವಿ.
ವ್ಲಾಗ್ ತುಂಬ ಚೆನ್ನಾಗಿರುತ್ತೆ, ಕೊನೆವರೆಗೂ ನೋಡಿ. ಫಿಫ್ಟೀನ್ ಡೇಸ್ ಆಯಿತು ವ್ಲಾಗ್ ಮಾಡಿದೆ ಈ ಮಳೆಯಿಂದ. ಎಲ್ಲಿ ಮಳೆ ನೀರಿಗೆ ಕ್ಯಾಮ್ರಾ ಹಾಳಾಗುತ್ತೆ ಅಂತ. ಬಟ್ ಇವತ್ತು ಅದೇನೇ ಆಗಲಿ ರಿಸ್ಕ್ ತೊಗೊಂಡು ಮಾಡ್ತಾಯಿದ್ದೀನಿ. ಮಳೆರಾಯ, ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದಾಗಲೇ ಬರ್ತೀಯಲ್ಲೋ ದೇವರು. ಒಂದು ವೀಡಿಯೋ ಮಾಡೋಕ್ಕೆ ನಮ್ಮ ಟೀಮ್ನ ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅವರೆಲ್ಲ ಬೈಕ್ ಮೇಲೆ, ನಾನು ಸೈಕಲ್ ಮೇಲೆ.
ಜನನಿ ಜನ್ಮ ಭೂಮಿಶ್ಚ ಸ್ವರ್ಗದಪಿ ಗರಿಯಸೆ ಎನ್ನುವ ನಾಣ್ಣುಡಿಯಂತೆ ಎತ್ತ ತಾಯಿ ಒತ್ತ ಭೂಮಿ ಈ ಸ್ವರ್ಗಕ್ಕೆ ಮಿಗಿಲು ಎನ್ನುವ ಹಾಗೆ ಈ ಒಂದು ಕರುನಾಡಿನಲ್ಲಿ ಅನೇಕ ಐತಿಹಾಸಿಕವಾದ ಸ್ಥಳಗಳಿದ್ದಾವೆ. ಇಂಥ ಒಂದು ಕರುನಾಡಿನಲ್ಲಿ ಹುಟ್ಟಿರತಕ್ಕಂಥ ನಾವೇ ಧನ್ಯರು ಎಂದರೆ ತಪ್ಪಾಗಲಾರದು. ಈಗ ಅನೇಕ ಐತಿಹಾಸಿಕ ಸ್ಥಳಗಳು, ಐತಿಹಾಸಿಕ ಗುಡಿಗಳು, ಐತಿಹಾಸಿಕ ಸ್ಮಾರಕಗಳು, ಐತಿಹಾಸಿಕವಾದಂಥ ಒಂದು ಕೋಟೆಗಳು ಇದ್ದಾವೆ. ಅದೇ ರೀತಿಯಲ್ಲಿ ನಮ್ಮ ಕವಿತಾಳ ಗ್ರಾಮದಲ್ಲಿ ಒಂದು ಐತಿಹಾಸಿಕವಾದಂಥ ಒಂದು ಬಾವಿ ಇದೆ. ಆ ಒಂದು ಬಾವಿಯ ಬಗ್ಗೆ ನಾವು ಇವತ್ತು ಒಂದು ವಿವರಣೆಯನ್ನು ನಾವು ಇವತ್ತು ಕೊಡ್ತಾ ಇದ್ದೇವೆ.
ನಮ್ಮ ಗ್ಯಾಂಗ್ ಬರಾಕತ್ತದ, ಸಪೋರ್ಟ್ ಮಾಡಲಿಕ್ಕೆ, ಪ್ರೋತ್ಸಾಹಿಸಲಿಕ್ಕೆ. ನನ್ನೆಲ್ಲ ಸ್ನೇಹಿತ ಸಬ್ಸ್ಕ್ರೈಬರ್ಸ್ಗೆ ಧನ್ಯವಾದ. ಎರಡು ನೂರ ಐವತ್ತು ಈ ವಿಡಿಯೋ ಮಾಡೋಷ್ಟಿಗೆ ಎರಡುನೂರ ಐವತ್ತು ಜನ ಸಬ್ಸ್ಕ್ರೈಬರ್ ಆಗ್ಯಾರ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಪ್ರೀವಿಯಸ್ ವೀಡಿಯೋಗೆ ಅಂತೂ ಅದ್ಭುತವಾದ ರೆಸ್ಪಾನ್ಸ್ ಅಂತೂ ಬರ್ತಾಯಿದೆ. ನಾನು ಹೊಸ ಯೂಟ್ಯೂಬರ್ ಆದರೂ, ಅತಿ ಸಣ್ಣ ಯೂಟ್ಯೂಬ್ ಚಾನಲ್ ಆದ್ರೂ ಸಹ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾಯಿದ್ದೀರಾ. ಇದರಿಂದ ನನಗೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗ್ತಾಯಿದೆ. ಇನ್ನೂ ಸ್ವಲ್ಪ ಚೆನ್ನಾಗಿ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನನ್ನೆಲ್ಲ ತಪ್ಪುಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ, ಹಿಂಗೆ ಮಾಡಿದರೆ ಚೆನ್ನಾಗಿರುತ್ತಾ ಅಂತ ನನ್ನನ್ನು ಜಾಗೃತ ಮಾಡ್ತಿರ್ತಕ್ಕಂಥ ಕಾಮೆಂಟರ್ಸ್ಗೂ ಧನ್ಯವಾದ.
ಸ್ನೇಹಿತರೆ, ಈ ಬಾವಿಯೊಳಗಿನ ದೇವಾಲಯವನ್ನು ನೋಡಲು ಎರಡು ಕಣ್ಣುಗಳು ಸಾಲದು.
ಹೇಳಿದ್ನಲ್ಲ, ಅದ್ಭುತವಾಗಿರ್ತಕ್ಕಂಥ ಸ್ಥಳ ಅಂತ. ಆ ಸ್ಥಳಕ್ಕೆ ಹೋಗೋಣ. ನಿಮ್ಮೆಲ್ಲರ ಸಹಕಾರ, ಸಹಾನುಭೂತಿ ನನ್ನ ಮೇಲಿದ್ದರೆ ಸಾಕು. ಮಿಸ್ಟೇಕ್, ಈ ಸಣ್ಣವನಿಂದ ಸಣ್ಣ ಪುಟ್ಟ ತಪ್ಪುಗಳು ಆಗ್ತಾ ಇವೆ, ಆಗ್ತಾ ಇರ್ತವೆ. ಅದನ್ನು ಕ್ಷಮಿಸಿ, ನನ್ನ ಹರಸಿ ಹಾರೈಸಿ.
ಸ್ಥಳೀಯರ ಪ್ರಕಾರ ಈ ಬಾವಿಯ ಅಂತರ್ಜಲ ಎಂದೂ ಬತ್ತುತ್ತಿರಲಿಲ್ಲ. ಆದರೆ ಇಂದಿನ ಪರಿಸ್ಥಿತಿ ಹೇಗಾಗಿದೆ ನೋಡೋಣ ಬನ್ನಿ. ಈ ಪರ್ ಇಂದು ಈ ಬಾವಿಯ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ಈ ಒಂದು ಅಂತರ್ಜಲ ಮಟ್ಟ ಕುಸಿದು ಈ ಒಂದು ಬಾವಿ ಪೂರ್ತಿಯಾಗಿ ಬತ್ತಿ ಹೋಗಿದೆ. ಈಗ ನಾವು ಈ ಬಾವಿಯಲ್ಲಿ ಆ ಒಂದು ಕಮಲದ ಒಂದು ಕೆತ್ತನೆಯನ್ನು ನೋಡಬಹುದು. ಅದೇ ರೀತಿಯಾಗಿ ಆ ಒಂದು ಗಿರಿಕಿ ಮುಖಾಂತರ ಇಂದಿನ ಈಗಿನ ಕಾಲದಲ್ಲಿ ಹೇಗೆ ಪಂಪ್ಸೆಟ್ಗಳ ಮುಖಾಂತರ ನೀರನ್ನು ಎತ್ತಿದ್ರು ಕರೆಂಟಿನ ಸಹಾಯದಲ್ಲಿ, ಅವಾಗ ಮೊದಲು ಆ ಒಂದು ಗಿರಿಕಿಯಿಂದ ಅಲ್ಲಿ ಒಂದು ಏನಾಗ್ತಿದ್ರು, ಎರಡು ಒಂದು ಕಂಬಗಳನ್ನು ಹಾಕಿ ಒಂದು ಗಿರಿಕಿ ಹಾಕಿ ಎತ್ತುಗಳ ಸಹಾಯದಿಂದ ನೀರನ್ನು ಮೇಲಕ್ಕೆ ಹಾಕ್ತಾ ಇದ್ರು.
ಮಾಟಿಲಿಂದ ಎರಡು ಎತ್ತು ಕಟ್ಟಿ ಗಿರಿಕಿ ಹಾಕಿ ಮಾಟಿ ತೆಳಗೆ ಬಿಟ್ಟು ನೀರು ಮ್ಯಾಗ ಬುಡಕಿಲಿಂದ ಮ್ಯಾಕೆ ಎತ್ತಿ ಹಾಕ್ತಿದ್ವಿ.
ಹಾಂ, ಮಾಟಿಯನ್ನು ಎದರ್ಲಿಂದ ತಯಾರಾಗ್ತಿತ್ತು?
ಚರ್ಮದಿಂದ ಮಾಡ್ತಿದ್ವಿ.
ಹಾಂ ಹಾಂ ಹಾಂ.
ಮಾಡಿ ನೀರನ್ನು ಎತ್ತಿ ಮೇಲುಗಡೆ ಕಳಿಸ್ತಿದ್ವಿ.
ಬಾವಿಯಲ್ಲಿನ ಕಲ್ಲಿನ ಮೇಲೆ ಕೆತ್ತಿರುವಂತಹ ಹಳೆಯ ಕಾಲದ ಪುರಾತನ ಕಾಲದ ಕೆತ್ತನೆಯನ್ನು ಇಂದು ನಾನು ತೋರಿಸ್ತೇನೆ.
ಈ ಒಂದು ದೇವಸ್ಥಾನದಲ್ಲಿ ವೀರಗಲ್ಲು, ಗಣೇಶನ ಮೂರ್ತಿ, ವೀರಗಲ್ಲು ಮತ್ತು ಇಲ್ಲೊಂದು ವೀರಗಲ್ಲು. ಅದೇ ರೀತಿಯಾಗಿ ವಿಶೇಷವಾಗಿ ನೋಡಿಲ್ಲಿ ಈ ಒಂದು ಹಸು ಒಂದು ಶಿವನ ಲಿಂಗಕ್ಕೆ ಹಾಲನ್ನು ಅರ್ಪಿಸೋದನ್ನು ನಾವು ನೋಡಬಹುದು. ಅದೇ ರೀತಿಯಾಗಿ ಇಲ್ಲಿ ಒಂದು ಬಸವಣ್ಣ, ಚಿಕ್ಕದಾದ ಒಂದು ಬಸವಣ್ಣನ ಮೂರ್ತಿಯನ್ನು ಕೂಡ ನಾವು ಈ ಒಂದು ದೇವಸ್ಥಾನದಲ್ಲಿ ನೋಡಬಹುದು. ಹಿಂದಿನ ಕಾಲದ ರಾಜರು ಕಲೆ, ವಾಸ್ತುಶಿಲ್ಪ ಮತ್ತು ಸಂಗೀತಕ್ಕೆ ಬಹಳ ವಿಶೇಷವಾದ ಒಂದು ಸ್ಥಾನವನ್ನು ಕೊಡ್ತಿದ್ರು. ಅದರ ಬಗ್ಗೆ ಒಂದು ಈ ಒಂದು ನೋಡ್ಬೇಕಂದ್ರೆ ಇಲ್ಲಿ ನೋಡಿ, ನಮ್ಮ ಒಂದು ಈ ಶಿವನ ದೇವಾಲಯದಲ್ಲಿ ಒಂದು ಸಂಗೀತಕ್ಕೆ ಸಂಬಂಧಪಟ್ಟಂತ ಒಂದು ಕೆತ್ತನೆ ಇದೆ. ಇದು ಈ ಒಂದು ಕೆತ್ತನೆ ನೋಡ್ತಾ ಇದ್ರೆ ನನಗೆ ವೀಣೆ ಅಂತ ಅನಿಸ್ತಾ ಇದೆ. ಇಲ್ಲಿ ನೃತ್ಯ ಭಂಗಿ ಕಾಣ್ತಾ ಇದೆ. ಇಲ್ಲಿ ಇಲ್ಲಿ ಅಲ್ಲಿ ಈ ಒಂದು ಕೆತ್ತನೆಯನ್ನು ನೋಡ್ತಾ ಇದ್ರೆ ನಮ್ಮ ಪೂರ್ವಜರು ಸಂಗೀತ ಮತ್ತು ನೃತ್ಯಕ್ಕೆ ವಿಶೇಷವಾದ ಒಂದು ಸ್ಥಾನಮಾನ ಕೊಡ್ತಿದ್ರಂತ ನಾವು ಇಲ್ಲಿ ಹೇಳ್ಬೋದು.
ಇಂದು ನಾವು ಈ ಬಾವಿಯಲ್ಲಿರ್ತಕ್ಕಂಥ ದೇವಸ್ಥಾನನ ಹುಡುಕಿ ಬ ಹುಡುಕಿಕೊಂಡು ಬರಲು ಒಂದು ಸಣ್ಣ, ಅತಿ ಸಣ್ಣವಾದಂಥ ವಿಚಾರ. ಅದೇನಪ್ಪ ಅಂದರೆ, ಈ ದೇವಾಲಯದ ಮೇಲೆ ಅತ್ಯಂತ ಸುಂದರವಾಗಿ ಕಾಮೋದ್ರೇಕಗೊಳಿಸುವಂಥ ಕಾಮಸೂತ್ರದ ಕೆತ್ತನೆಗಳನ್ನು ಕೆತ್ತಿದ್ದಾರೆ. ಅದನ್ನು ಯಾಕೆ ನಮ್ಮ ಪೂರ್ವಜರು ನಮ್ಮ ದೇವಾಲಯಗಳ ಮೇಲೆ, ಅದು ಧಾರ್ಮಿಕ ಸ್ಥಳವಾಗಿರ್ತಕ್ಕಂಥ ದೇವಾಲಯದ ಮೇಲೆ ಯಾಕೆ ಕೆತ್ತಿದ್ರು ಅಂತ ನಾವು ಈಗ ನೋಡಿ ಸ್ವಲ್ಪ ಅಸಹ್ಯ ಪಟ್ಕೊತೀವಿ. ಆದರೆ ನಮ್ಮ ಪೂರ್ವಜರ ಮುಂದಾಲೋಚನೆ ಎಷ್ಟಿತ್ತಂದರೆ, ಆಗಿನ ಕಾಲದಲ್ಲಿ ನಮ್ಮ ಥರ ಟೆಕ್ನಿಕಲಿ ಟೆಕ್ನಿಕಲಿ ಮುಂದೆ ಯಾರೂ ಇದ್ದಿಲ್ಲ. ಸೊ ನಾವು ಈ ಮೊಬೈಲಲ್ಲಿ ಏನು ಬೇಕು ಏನು ಬೇಡ ಎಲ್ಲನೂ ತಿಳ್ಕೊಂತೀವಿ. ಬೇಕಿದ್ದಕ್ಕಿಂತ ಬೇಡವಾಗಿರೋದೇ ಹೆಚ್ಚನ್ನು ತಿಳ್ಕೊಂತೀವಿ. ಆಗಿನ ಕಾಲದಲ್ಲಿ ನಮ್ಮ ಪೂರ್ವಜರಿಗೆ ಇಂತಹ ಸ್ಪೆಷಲಿಟಿ ಫೆಸಿಲಿಟೀಸ್ ಇದ್ದಿಲ್ಲ. ಸೊ ಹಾಗಾಗಿ ದೇವಾಲಯಗಳ ಮೇಲೆ ಕಾಮಸೂತ್ರದ ಕೆತ್ತನೆಯನ್ನು ಕೆತ್ತಿದ್ರು. ಅದನ್ನು ನಾವು ಈಗ ನೋಡಿ ತೂ ಅಸಹ್ಯ, ಈ ಸನಾತನ ಧರ್ಮ ಇಷ್ಟೊಂದು ಕೆಟ್ಟದ ಅಂತ ನಾವು ಅನ್ಕೊಂತೀವಿ. ಅಸಹ್ಯವಾಗಿ ನೋಡದೆ ಅದನ್ನು ಅಧ್ಯಯನಕ್ಕಾಗಿ ನೋಡಿದರೆ ತುಂಬ ಉತ್ತಮ. ಹಾಗಾಗಿ ದೇವಾಲಯದ ಮೇಲೆ ಯಾಕೆ ಕಾಮೋದ್ರೇಕಗೊಳಿಸುವಂಥ ಮೈಥುನದ ಕಾಮಸೂತ್ರದ ಕೆತ್ತನೆಗಳನ್ನು ಕೆತ್ತಿದ್ರಂದರೆ,
ಈ ಗುಡಿಯ ಕಲ್ಲಿನ ಮೇಲೆ ಸಾಕಷ್ಟು ಕೆತ್ತನೆಗಳನ್ನು ನೋಡಬಹುದು. ಈ ಕೆತ್ತನೆ ಏನಪ್ಪಾ ಅಂದ್ರೆ ಕೀರ್ತಿಮುಖ ಹಾಗೂ ಇದು ಮಯೂರ. ಮುಖದ ವಿಶೇಷತೆ ಏನಂದ್ರೆ ಶಿವನ ತಪಸ್ಸಿಗೆ ಕುಂತಿರ್ತಾನೆ. ಶಿವನ ಮೇಲೆ ಶಿವನ ತಲೆಯ ಮೇಲೆ ಇರ್ತಕ್ಕಂಥ ಚಂದ್ರ, ಆ ಚಂದ್ರನನ್ನು ನುಂಗಲು ರಾಹು ಬಂದಾಗ ಶಿವನು ತನ್ನ ಮೂರನೇ ಕಣ್ಣನ್ನು ತೆಗಿತಾನೆ. ಆ ಮೂರನೇ ಕಣ್ಣಿನಿಂದ ಶಿವ ರಾಹುವನ್ನು ನೋಡಿ ಸಿಟ್ಟಿಗೇರಿದಾಗ ಆ ರಾಹು ತಪ್ಪಾಯ್ತು ಅಂತೇಳಿ ಶಿವನ ಹತ್ರ ಕ್ಷಮೆ ಕೇಳಿ ಹೋಗುತ್ತೆ ಹೋಗ್ತಾನೆ. ಹೋದಾಗ ಆಮೇಲೆ ಈ ಶಿವನ ಮೂರನೇ ಕಣ್ಣಿಂದ ಉತ್ಪತ್ತಿ ಆದಂಥ ಈ ಕೀರ್ತಿಮುಖ ಆ ಶಿವನನ್ನು ಕೇಳುತ್ತಾ, ಏನಂತ ಕೇಳುತ್ತಾ, ಈಗ ನನ್ನನ್ನು ರಾವು ರಾಹುವನ್ನು ತಿನ್ನೋದಕ್ಕೆ ನೀನನ್ನ ಉತ್ಪತ್ತಿ ಮಾಡಿದಿ, ಈಗ ನಾನೇನು ತಿನ್ನಲಿ ಅಂತ ಉತ್ಪ ಈ ಕೀರ್ತಿಮುಖ ಶಿವನನ್ನು ಕೇಳುತ್ತಾ. ಆ ನಾ ಅವಾಗ ಶಿವ ಕೇಳಿದಾಗ ಶಿವ ಏನಂತ ಹೇಳ್ತಾನೆ ಕೀರ್ತಿಮುಖಕ್ಕೆ, ನಿನ್ನನ್ನು ನೀನೇ ತಿನ್ನು ಅಂತ ಶಿವ ಆ ಕೀರ್ತಿಮುಖಕ್ಕೆ ಹೇಳ್ತಾನ. ಆವಾಗ ಶ ಕೀರ್ತಿಮುಖ ಏನು ಮಾಡ್ತಾನ, ತನ್ನನ್ನು ತಾನು ತಿನ್ನಲು ಪ್ರಯತ್ನಿಸ್ತಾನ. ಬಾಲದಿಂದ ಹಿಡಿದು ತನ್ನೆಲ್ಲ ಇಡೀ ದೇಹವನ್ನು ತಿನ್ಕಂತ ಬರ್ತಾನ. ಅವಾಗ ಕೀರ್ತಿಮುಖ ಆ ಕೀ ತಿಂದು ಆಮೇಲೆ ಲಾಸ್ಟಿಗೆ ಉಳಿಯೋದು ರುಂಡ ಉಳಿತದ. ಅವಾಗ ಶಿವ ನೋಡಿ ಹೇಳ್ತಾನ, ಕೀರ್ತಿಮುಖನ ಸ್ವಾಮಿ ನಿಷ್ಠೆಯನ್ನು ನೋಡಿ ಶಿವ ಶಿವ ವರ ಕೊಡ್ತಾನೆ. ಏನಪ್ಪಾ ಅಂದ್ರೆ ಎಲ್ಲ ದೇವಾಲಯಗಳ ಮೇಲೆ, ದೇವಾಲಯಗಳ ಗೋಪುರಗಳ ಮೇಲೆ ಆ ಕೀರ್ತಿಮುಖವನ್ನು ಪ್ರತಿಷ್ಠಾಪನೆ ಮಾಡಿ ನಾ ದೇವಾಲಯ ದೇವಾಲಯದಲ್ಲಿ ನನ್ನ ನೋಡಲಕ್ಕಂತ ಬಂದಂಥ ಎಲ್ಲ ಭಕ್ತಾದಿಗಳ ಕರ್ಮಗಳನ್ನು ನೀನೇ ತಿನ್ನು ಅಂತ ಅವರಿಗೆ ಕೀರ್ತಿಮುಖಕ್ಕೆ ವರವನ್ನು ಕೊಡ್ತಾನೆ. ಇದು ಕೀರ್ತಿಮುಖದ ಒಂದು ಸಣ್ಣ.
ಜಠಾಟವೀಟ ಲಜ್ಜಲ ಪ್ರವಾಹ ಪಾವಿತಸ್ಥಲೇಗ ಲೇವ ಲಂಬಿ ಲಂಬಿತಾಂಬುಜಂಗ ತುಂಗ ಮಾಲಿಕಾಮ ದಮಡ್ಡ ಮಡ್ಡ ಮಡ್ಡ ಮನ್ನಿ ನಾದ ವಡ್ಡ ವರವಯಂ ಚಕಾರ ಚಂದನ ತಾಂಡವೋತ್ತುನ ಶಿವ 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 ಶಿವಂ. ಈ ದೇವಾಲಯವು ಬಾವಿ ಒಳಗಿದ್ದು ಬಾವಿ ಒಳಗಿನ ದೇವಾಲಯ ಆಗಿದೆ. ಈ ಬಾವಿ ಒಳಗಿನ ದೇವಾಲಯ ಕವಿತಾಳ ಗ್ರಾಮದ ಸಿರವಾರ ತಾಲೂಕಿನ ರಾಯಚೂರು ಜಿಲ್ಲೆಯಲ್ಲಿ ಬರುತ್ತದೆ.
ಈ ಒಂದು ಪುರಾತನ ಬಾವಿಯನ್ನು ನೋಡ್ತಾ ಹೋದ್ರೆ ಇದು ನೂರಾರು ವರ್ಷಗಳ ಹಿಂದಿನ ಬಾವಿ ಅನಿಸುತ್ತೆ. ಏಕೆಂದರೆ ಇಲ್ಲಿನ ಕಲೆ ವಾಸ್ತುಶಿಲ್ಪಗಳನ್ನು ನೋಡಿದರೆ ನೂರಾರು ವರ್ಷಗಳ ಪುರಾತನ ಬಾವಿ ಅನ್ನೋದಲ್ಲಿ ನಮಗೆ ಅನುಮಾನಗಳೇ ಇಲ್ಲ.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.